ಹಾಯ್ ಎಲ್ಲೋ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome to my YouTube channel Pavansuni life ಸ್ಟೈಲ್ಗೆ ಸ್ವಾಗತ. ಇದು ಸೋಮವಾರದ್ದು minivlog ಆಗಿರುತ್ತೆ. ಬೆಳಗ್ಗೆ ಬೇಗನೆ ಐದು ಗಂಟೆಗೆ ಎದ್ಬಿಟ್ಟು ಕೆಲಸನೆಲ್ಲ ಶುರು ಮಾಡ್ಕೊಂಡಿದ್ದೀನಿ ಇವತ್ತು. ಹೇಗೆ ಅಂದರೆ ಸ್ವಲ್ಪ ಕೆಲಸಗಳು ಅಂಗಡಿಲೂ ಜಾಸ್ತಿ ಇರೋದ್ರಿಂದ ಕೆಲಸಗಳು ಮತ್ತು ಶಾ ಮನೇಲೂ ಎಲ್ಲ ಕೆಲಸನ ಮುಗಿಸ್ಕೊಂಡು ಹೋಗ್ಬೇಕಿತ್ತು. ಸೋಮವಾರ ಬೇರೆ ನಾನು ವಾರ ಮಾಡಬೇಕಲ್ವ ಮನೇಲಿ. ನಾನು ಸೋಮವಾರ ಶುಕ್ರವಾರನೇ ಹೂವನ್ನ ತೆಗಿಯೋದು ದೇವ್ರ ಮನೆಯಿಂದ, ಅದನ್ನು ಕೂಡ ಎಲ್ಲ ಮಾಡಬೇಕಿತ್ತು. ಅದಕ್ಕೆ ಬೇಗನೆ ಎದ್ಬಿಟ್ಟು ಬಾಗಿಲನ್ನೆಲ್ಲ ತೊಳೆದು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರಂಗೋಲಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಬೇಗನೆ ಎದ್ದರೆ ಕೆಲಸ ಮಾಡೋಕ್ಕೆಲ್ಲ, ಒಂದು ಸ್ವಲ್ಪ ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಏನಂತಂದರೆ ಒಂಥರ ಅವತ್ತು ಫುಲ್ ಡೇ ಎನರ್ಜಿಯಾಗಿರ್ತೀವಿ. ಬಟ್ ನಾನೇನು ಐದು ಗಂಟೆ ಐದುವರೆಗೆ ಏನು ಎದ್ದೇಳಲ್ಲ, ನಾನು ಏನಿದ್ರು ಆರೂವರೆ ಅಷ್ಟೇ ಎದ್ದೇಳೋದು. ಶುಕ್ರವಾರ ಮತ್ತು ಸೋಮವಾರ ಮಾತ್ರ ಬೇಗನೆ ಎದ್ದೇಳ್ತೀನಿ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಕೂಡ ಶಾಪಲ್ಲಿ ನ್ಯೂ ಇಯರ್ ಹತ್ರ ಬಂದಿರೋದ್ರಿಂದ ಸ್ವಲ್ಪ ಕೆಲಸಗಳು, ವಿಡಿಯೋ ಮಾಡೋದು ಅದೆಲ್ಲ ತುಂಬಾ ಇದೆ. ಸ್ವಲ್ಪ ಶಾಪಿಗೆ ಬೇಗ ಹೋಗೋಣ ಅಂತೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ. ನಾನು ರಂಗೋಲಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತುಂಬಾ ಚಳಿ ಇದೆ, ಒಳಗಡೆ ಹೋಗೋಕ್ಕೆ ಆಗಲ್ಲ, ಹೊರ್ಗಡೆ ಅಷ್ಟೊಂದು ಚಳಿ ಇದೆ ಆ್ಯಕ್ಚುಲಿ. ಆದರೂ ಕೂಡ ಬೇಗನೆ ಎದ್ಬಿಟ್ಟು ಸ್ವಲ್ಪ ಬಿಸಿನೀರನ್ನ ಕಾಸ್ಕೊಂಡು ಕುಡಿದ್ಬಿಟ್ಟು ಸ್ವಲ್ಪ ಕಾಫಿ ಕುಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ನಾನು ಕೂಡ ಇನ್ನೇನು ಬಾಗಿಲಲ್ಲಿ ಒಂದು ಸಣ್ಣದು, ನಮ್ಮ ಬಾಗಿಲು ಮುಂದೆ ಏನು ಅಷ್ಟೊಂದು ಜಾಗ ಇಲ್ಲ, ಅಷ್ಟೇ ಕುತ್ಕೊಳ್ಳೋಕ್ಕೆ ಒಂದು ರಂಗೋಲಿ ಹಾಕೋಕ್ಕೆ ಅಷ್ಟೇ, ಹಂಗೆ ಕುತ್ಕೊಂಡು ಹಾಕೋಕ್ಕೆ ಅಷ್ಟೇ ಜಾಗ ಇರೋದು ಆ್ಯಕ್ಚುಲಿ. ನಾನು ಕೂಡ ಒಂದು ಸಣ್ಣ ರಂಗೋಲಿ ಹಾಕ್ಕೊಳ್ತೀನಿ ಡೈಲಿ. ನನಗೆ ಹಂಗೆ ಖಾಲಿ ಬಿಡೋಕ್ಕೆ ಇಷ್ಟ ಇಲ್ಲ. ಇನ್ನೇನು ಬಾಡಿಗೆ ಮನೆ ಅಷ್ಟೇ ಅಲ್ವಾ, ಎಷ್ಟು ಜಾಗ ಇದ್ದರೆ ಅಷ್ಟನ್ನ ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕಾಗುತ್ತೆ ನಾವು. ನಾನು ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಮನೆಯೂ ಎಲ್ಲ ಸಾರಿಸ್ಬಿಟ್ಟು ಇನ್ನು ಪಾತ್ರೆಗಳೆಲ್ಲ ರಾತ್ರಿಗೆ ತೊಳ್ದಾಟ್ ತೊಳೆದಾಕ್ಬಿಟ್ಟಿರ್ತೀನಿ ನಾನು. ಆಲ್ರೆಡಿ ಆರು ಗಂಟೆ ಆಗಿತ್ತು ನೋಡಿ, ಇನ್ನೂ ಕತ್ಲು ಕತ್ಲಿದೆ. ಫ್ರೆಶ್ ಅಪ್ ಆಗಿಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ, ಸ್ವಲ್ಪ ಏನಾರು ಅಡುಗೆ ಮಾಡ್ಕೊಳ್ಳೋಣ ಅಂತ. ನಾನು ಪೂಜೆನೆಲ್ಲ ಏನೂ ಶೇರ್ ಮಾಡ್ಕೊಂಡಿಲ್ಲ, ಪೂಜೆನೂ ಎಲ್ಲ ಮುಗಿಸಿದಾಯಿತು. ಬಟ್ ಅದನ್ನ ನಾನು ಶೇರ್ ಮಾಡಿಲ್ಲ ವಿಡಿಯೋದಲ್ಲಷ್ಟೇ, ವಿಡಿಯೋ ತೊಗೊಂಡಿಲ್ಲ. ಪೂಜೆ ಆಲೇ ಆರೂವರೆಗೆಲ್ಲ ಪೂಜೆನೇ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಪೂಜೆನೂ ಎಲ್ಲ ಮುಗಿಸಿ ಆದಮೇಲೆ ಇನ್ನೇನು ತಲೆನೆಲ್ಲ ಆರಬೇಕಲ್ವ, ಸ್ವಲ್ಪ ಕೂದಲನ್ನ ಹಾಗೆ ಬಿಟ್ಕೊಂಡು ಒಂದು ಸ್ವಲ್ಪ ಏನೂ ತರಕಾರಿಗೆ ಇಲ್ಲೇ ಇಲ್ಲ, ಹಾಗಾಗಿ ಸ್ವಲ್ಪ ಒಂದು ಡಿಫ್ರೆಂಟಾಗಿರೋ Sambar ಮಾಡಿಕೊಂಡು ರೈಸ್ ಮಾಡ್ಕೊಬಿಡೋಣ, ಟಿಫನ್ ಏನು ಬೇಡ ಅಂತ ಅನ್ನಿಸ್ತು. ಅಮ್ಮರೆಲ್ಲ ಊರಲ್ಲಿ ನಾವು ಕೂಡ ತಿಂದಿದ್ದೀವಿ, ನಾನು ಕೂಡ ಮಾಡಿದ್ದೀನಿ ಕೂಡ ನಮ್ಮ ಮನೇಲೂ ಕೂಡ. ಇದು ಒಂದು ಹೊಸ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಕೇಳಿದ್ದೀರೋ ಕೇಳಿಲ್ವೋ ಗೊತ್ತಿಲ್ಲ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಕಡೆ ಇದನ್ನ ಕಡಲೆ ಬೀಜ ಗೊಜ್ಜು ಅಂತ ಹೇಳ್ತೀವಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿನೂ ಉಪಯೋಗಿಸ್ಬೋದು, ನಿಮಗೆ ಒಣಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಇದಕ್ಕೆ ಕಡಲೆ ಬೀಜ ಹುರಿದ್ಬಿಟ್ಟು ಚಿಪ್ಪೆನೆಲ್ಲ ತೆಗೆದು ಸೇಮ್ ಚಟ್ನಿ ಥರನೇ ರುಬ್ಕೋಬೇಕಾಗುತ್ತೆ. ಅದಕ್ಕೆ ಎಕ್ಸ್ಟ್ರಾ ನೀವು ಒಂದು ಸ್ವಲ್ಪ ಹುಣಸೆಹಣ್ಣ ಜಾಸ್ತಿ ತೊಗೋಬೇಕು, ಜೀರಿಗೆ ಮತ್ತು ಬೆಲ್ಲನ ಹಾಕ್ಕೋಬೇಕಾಗುತ್ತೆ ಅಷ್ಟೇ, ಬಿಟ್ಟರೆ ಇನ್ನೇನು ಇಲ್ಲ. ಇದು ಇದನ್ನು ನಾವು ಕಡಲೆ ಬೀಜ ಗೊಜ್ಜು ಅಂತ ಹೇಳ್ತೀವಿ. ಅದನ್ನು ಚಟ್ನಿ ಥರ ರುಬ್ಕೊಂಡು ಈ ರೀತಿ ಒಂದು ಒಗ್ಗರಣೆ ಕೊಟ್ಕೊಂಡ್ರೆ ಆಯಿತು. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಸಾಸಿವೆ ಅಷ್ಟೇ ಒಗ್ಗರಣೆಗೆ ಹಾಕ್ಕೊಳ್ಳೋದು. ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಲಿ ನೀರನ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇನ್ನೇನು ನನಗೆ ಬೆಳಗ್ಗೆ ಮಧ್ಯಾಹ್ನಕ್ಕೆ ಸಾಕಿಷ್ಟು, ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ರೈಸ್ಗೆ. ನಾನು ಮುದ್ದೆಗೇನು ಯಾವತ್ತೂ ಟೇಸ್ಟ್ ಮಾಡಿಲ್ಲ ಇದನ್ನ. ರೈಸ್ ಮಾತ್ರ ಸಖತ್ತಾಗಿರುತ್ತೆ. ಇದರಲ್ಲಿ ಇನ್ನೊಂದು ರೀತಿ ರೀತಿನೂ ಮಾಡ್ಬೋದು. ಅದು ನಾನು ಇವತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಯೂಸ್ ಮಾಡಿದ್ದೀನಿ, ಒಣಮೆಣ್ಸಿನ್ಕಾಯಿ ಹಾಕಿ ಕೂಡ Masale ಪುಡಿಗಳೆಲ್ಲ ಹಾಕಿ ಮಾಡ್ಬೋದು. ಬಟ್ ಇದಕ್ಕೆ ಯಾವುದೇ Masale ಪುಡಿನ ಯೂಸ್ ಮಾಡಿಲ್ಲ. ಒಂದು ಅರ್ಧ ಗಂಟೆಯಲ್ಲಿ ರೈಸು Sambar ಕೂಡ ರೆಡಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಯಾವುದೇ ಕಾರಣಕ್ಕೂ ನೀವು ಮಳಸ್ಕೊಳಕ್ಕೆ ಹೋಗ್ಬಾರ್ದು, ಅಂದರೆ ಸಾರನ್ನ ಬೇಯ್ಸೋಕೆ ಹೋಗ್ಬಾರ್ದು. ಹಸಿದೇನೆ ತಿಂದ್ರೇ ಟೇಸ್ಟ್ ಅದಕ್ಕೆ. ಮತ್ತು ಒಂದು ಸ್ವಲ್ಪ ಹಸಿ ಈರುಳ್ಳಿ ತಿನ್ನಬೇಕಾದಾಗ ಅನ್ನಕ್ಕೆ ಸಿಕ್ಕದು ಸಿಗ್ತಾ ಇರುತ್ತಲ್ವ ತಿನ್ನೋಕ್ಕೆ, ಆವಾಗ ತುಂಬ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ Sambar. ಯಾವಾಗಾದರೂ ಸಾಂಬಾರಿಗಿಲ್ಲ ಅಂದರೆ ಈ ರೀತಿ ಬೇಗನೆ ಟ್ರೈ ಮಾಡಿ, ಬೇಗನೂ ಆಗುತ್ತೆ ಅಷ್ಟೇನೆ. ಇನ್ನೇನು ನಾನು ಕೂಡ ಇನ್ನೇನು ಬೇಗನೆ ಹೋಗೋಣ ಶಾಪ್ಗೆ ಅಂತೇಳಿ ನಾನು ಕೂಡ ಬಿಸಿ ರೈಸ್ ಜೊತೆ ಒಂದು ಸ್ವಲ್ಪ ತುಪ್ಪನೂ ಕೂಡ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನನಗೇನು ಬೆಳಗ್ಗೆ ಬೆಳಗ್ಗೆ ಅಷ್ಟು ತುಪ್ಪ ತಿನ್ನಬೇಕಂತ ಅನಿಸ್ಲಿಲ್ಲ, ನಮ್ಮನೆಗೆ ತುಪ್ಪ ಇದ್ದರೂ ತಿನ್ನೋದು ಕಷ್ಟನೇ ನಾನು ಸ್ವಲ್ಪ. ಇನ್ನೇನು ರೈಸ್ನ ಕೂಡ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾ ಇದ್ದೆ. ತಿಂದ್ಬಿಟ್ಟು ಆಲ್ರೆಡಿ ಒಂಬತ್ತುವರೆ ಆಯಿತು ಅಷ್ಟೊತ್ತಿಗೆ. ನಾನು ಕೂಡ ಸ್ವಲ್ಪ ವೀಡಿಯೋಗಳೆಲ್ಲ ಎಡಿಟ್ ಮಾಡೋದಿತ್ತು. ಬೇಗನೆ ಪೂಜೆಯಾಗಿ ಬೇಗನೆ ಅಡುಗೆ ಆಗಿರೋದ್ರಿಂದ ಒನ್ ಅವರ್ ನಾನು ವೀಡಿಯೋನ ಎಡಿಟ್ ಮಾಡ್ಕೊಂಡು ಕೂತ್ಕೊಂಡು ಮತ್ತೆ ನಾನು ಶಾಪಿಗೆ ಹೋದೆ ಊಟ ಮಾಡಿ. ರೈಸ್ ಸ್ವಲ್ಪ ಲೇಟಾಗಿ ಮಾಡ್ಕೊಂಡೆ, Sambar ಮಾಡಿಟ್ಟಾದಮೇಲೆ. ಇನ್ನೇನು ಒಂಬತ್ತುವರೆಗೆಲ್ಲ ಶಾಪಿಗೆ ಹೋದೆ. ವಿಡಿಯೋ ಎಡಿಟ್ ಮಾಡೋದೆಲ್ಲ ಒಂದು ಗಂಟೆ ಮೇಲೆ ಹಿಡಿಸುತ್ತೆ ನನಗೂ ಕೂಡ, ಹಾಗಾಗಿ ಅಷ್ಟೇ.
ಇವತ್ತು ನಾನು ಲೆಗಿನ್ಸಿನ ಬಗ್ಗೆ ಹೇಳ್ತಾ ಇದ್ದೀನಿ ನಿಮಗೆ. ಇದರಲ್ಲಿ ಹದಿನಾಲ್ಕು ಕಲರ್ ಇದೆ ಲೆಗಿನ್ಸು. ಇದ್ರ ಪ್ರೈಸ್ ನೀವು ಕೇಳಿದ್ರೆ ತುಂಬ ಶಾಕ್ ಆಗ್ತೀರಾ. ಬ್ಲೂಟೋನ್ ಕಂಪ್ನಿ, ನೀವು ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಬೋದು. ಹ್ಯಾಂಕಲ್ ಲೆಗ್ಗಿನ್ಸ್ ಆಗಿರುತ್ತೆ. ನಿಮಗೆ ತೌಸಂಡ್ಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕು ಪೀಸ್ ಸಿಗ್ತಾ ಇದೆ. ಇದು ನ್ಯೂ ಇಯರ್ ಆಫರ್ ಅಂತ ಹಾಕಿದ್ದೀನಿ. ಯಾರಿಗಾದ್ರೂ ಬೇಕಾದರೆ ನಾನು ಕಲರ್ನ ತೋರಿಸ್ತಾ ಹೋಗ್ತೀನಿ. ಯಾವುದಾದ್ರೂ ಕಲರ್ ಅವೈಲೇಬಲ್ ಬೇಕು ನಿಮಗೆ ಅಂತ ಅನಿಸಿದರೆ ಸ್ಕ್ರೀನ್ಶಾಟ್ ತೊಗೊಳ್ಬೋದು, ಇಲ್ಲಾಂದರೆ ನಂಬರ್ ಹಾಕಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ, ಒಂದ್ಸರಿ ಚೆಕ್ ಮಾಡಿ ನೋಡಿ. ಆ ನಂಬರ್ಗೂ ಕೂಡ ನೀವು ವಾಟ್ಸಪ್ ಮಾಡ್ಬೋದು. ಇಲ್ಲಾಂದರೆ ನಿಮಗೆ ನೀಟಾಗಿ ನಾನು ವಾಯ್ಸ್ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ, ಅಲ್ಲೂ ಕೂಡ ಒಂದ್ಸರಿ ಪವನ್ ಸುನಿ ಕಲೆಕ್ಷನಲ್ಲಿ ಚೆಕ್ ಮಾಡಿ ನೋಡ್ಬೋದು. ಹದಿನಾಲ್ಕು ಕಲರ್ ಇರುತ್ತೆ ನಿಮಗೆ, ರೆಗ್ಯುಲರ್ ಕಲರ್ಸ್ ಆಗಿರುತ್ತೆ. ಕ್ವಾಲಿಟಿ ಅಂತೂ ಸೂಪರಾಗಿರುತ್ತೆ. ಯಾವುದೇ ಕಲರ್ಸ್ ಹೋಗಲ್ಲ, ಯಾವುದೇ ಬಬ್ಬಲ್ಸ್ ಬರಲ್ಲ. ನೀವು ಎರಡು ವರ್ಷ ಆರಾಮಾಗಿ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಕ್ವಾಲಿಟಿ. ನಮ್ಮ ಶಾಪಲ್ಲಿ ಇದನ್ನು ಯಾವಾಗಲೂ ನಾನು ಆಫರ್ ಹಾಕ್ತಲೇ ಇರ್ತೀನಿ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಇದರಲ್ಲಿ size L, M, X L, double X L size ಸಿಗುತ್ತೆ ಅಷ್ಟೇನೆ. Sorry, L, X L, double X L sizes ಮಾತ್ರ ಸಿಗುತ್ತೆ. ನಾನು ಮೂರೇ ಸೈಜೇ ರೆಗ್ಯುಲರಾಗಿ ತರಿಸೋದು. ಅದೇ ನನಗೆ ಹೋಗೋದು ಮೂರು ಸೈಜ್ ಹೋಗ್ತಾ ಇರುತ್ತೆ, ಅದಕ್ಕೆ ನಾನು ಮೂರು ಸೈಜ್ನ ಹಾಕ್ಸಿದ್ದೀನಿ. ಬೇಗ ಬೇಗನೆ ಯಾರಿಗಾದ್ರೂ ಬೇಕಂದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ನ ಹಾಕಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ. ಇನ್ಸ್ಟಾಗ್ರಾಮ್ ಪೇಜ್ನು ಕೂಡ ಹಾಕಿರ್ತೀನಿ. ಒಂದ್ಸರಿ ಟೈಮ್ ಇದ್ದರೆ ಚೆಕ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಫಾಲೋ ಮಾಡ್ಕೊಳ್ಳಿ, ಡೈಲಿ ಅಪ್ಡೇಟ್ ಸಿಗುತ್ತೆ ನಿಮಗೆ. ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಡೈಲಿ ಅಪ್ಡೇಟ್ ಮಾಡೇ ಮಾಡ್ತೀನಿ, ಒಂದು ಎರಡು ಕಲೆಕ್ಷನ್ನ ತೋರಿಸ್ತಲೇ ಇರ್ತೀನಿ ನಾನು. ಮತ್ತು ನಾನು ನೆಕ್ಸ್ಟು ಅದು ಪ್ರಮೋಷನ್ ಮಾಡಿದ್ದಾಯಿತು. ನೆಕ್ಸ್ಟು ಪುಷ್ಪಕಲ್ಲಿ ಅಂದರೆ ಲೆಂತಿ ಲೆಗಿನ್ಸ್ ಸುಮಾರು ಜನ ಕೇಳ್ತಾಯಿದ್ರು, ತುಂಬ ಲೆಂತಿಯಾಗಿರುತ್ತಲ್ಲ ಆ ಲೆಗಿನ್ಸು. ಇದು ಲೆಂತಿ ಲೆಗಿನ್ಸು ಪುಷ್ಪಾಕ್ ಅಂತ ಹೇಳ್ತಾರೆ ಇದನ್ನ. ನಾನು ಮೊದಲೇ ತೋರಿಸಿದೆ ಹ್ಯಾಂಕಲ್ಲು. ಇದು ಬಂದುಬಿಟ್ಟು ತೌಸಂಡ್ಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದು ಲೆಗ್ಗಿನ್ಸ್ ಕೊಡ್ತಾ ಇದ್ದೀನಿ. ಒಂದು ಸಾವಿರ ರೂಪಾಯಿಗೆ ಐದು ಲೆಗ್ಗಿನ್ಸು. ಇದು ಕೂಡ ಪ್ರೀಮಿಯಂ ಕ್ವಾಲಿಟಿಯಾಗಿರುತ್ತೆ. ಹದಿನಾಲ್ಕು ಕಲರ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಕಲರ್ಸು ಬಬ್ಬಲ್ಸು ಯಾವುದೇ ಬರುವಂಥದ್ದಲ್ಲ, ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ಇದು ಫೈಲ್ ಫೀಲ್ ಅಂತ ಹೇಳ್ಬಿಟ್ಟು ಕಂಪ್ನಿ, ಇದು ನೋಡಿರ್ತೀರ ಆ್ಯಕ್ಚುಲಿ ನೀವು. ಫೈ ಫೀಲ್ ಅಂತ ಹೇಳ್ಬಿಟ್ಟು ಕಂಪ್ನಿ ಹೆಸರು. ಇದನ್ನು ಕೂಡ ನಿಮ್ಗೆ ಯಾರಿಗಾದರೂ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಒಂದು ಕಡೆ ಅಲ್ಲಿ ಕೂಡ ಹೋಗಿ ನಂಬರ್ನ ತೊಗೊಂಡು ವಾಟ್ಸಪ್ ನಂಬರ್ ಮೇಲೆ ಮೆಸೇಜ್ ಮಾಡಿ, ನಾವು ಕೂಡ ರೆಸ್ಪಾನ್ಸ್ ಮಾಡ್ತೀವಿ. ಬುಕ್ಕಿಂಗ್ ಮಾಡ್ಕೋಬೋದು. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ವಿಸಿಟ್ ಮಾಡಿ ಆದರೂ ಪರ್ಚೇಸ್ ಮಾಡ್ಬೋದು. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ ನಮ್ಮ ಶಾಪಲ್ಲಿ. ಆರಾಮಾಗಿ ನೀವು ಬುಕ್ಕಿಂಗ್ ಮಾಡ್ಕೋಬೋದು, ಯಾವುದೇ ಡೌಟ್ ಬೇಡ. ಆರಾಮಾಗಿ ನಿಮಗೆ ಪೋಸ್ಟ್ ಆಫೀಸಿಗೆ ಹಾಕ್ತೀವಿ, ನಿಮ್ಗೆ ಆರಾಮಾಗಿ ಬಂದ್ಬಿಡುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ನಯರ ಸೆಟ್ಟಲ್ಲಿ ನಾನು ಒಂದು ಅಂಬ್ರೆಲಾ ಕುರ್ತೀಸ್ನ ಶೋ ಮಾಡ್ತಾ ಇದ್ದೀನಿ. ಇದು ಮೂರನೇ ವಿಡಿಯೋ ಆಗಿರುತ್ತೆ, ಅವತ್ತು ನಾನು ಮಾಡಿರುವಂಥ ಮೂರನೇ ವಿಡಿಯೋ ಇದು. ಇದು ಬಂದ್ಬಿಟ್ಟು ಮಸ್ಲಿನ್ ಸಿಲ್ಕಲ್ಲಿ ನಯರದಲ್ಲಿ ಲೆಂತಿ ಅಂಬ್ರೆಲಾ ಟಾಪ್ ಆಗಿರುತ್ತೆ.
ನೀವೇ ನೋಡ್ತಿರ್ಬೋದು ಎಷ್ಟು ಅಗಲ ಇದೆ. ಅಂಬ್ರೆಲಾದಲ್ಲಿ ಫ್ರಿಲ್ಸ್ ಕೊಟ್ಟಿರ್ತಾರೆ ಮುಂದೆ. ನೆಕ್ ಬಂದುಬಿಟ್ಟು ಒಂಥರ ಯು ಶೇಪಲ್ಲಿ ಡಿಸೈನ್ ಅಂತೂ ಹ್ಯಾಂಡ್ ವರ್ಕಲ್ಲಿ ತುಂಬ ಚೆನ್ನಾಗಿ ಮಾಡಿರ್ತಾರೆ ಅಂತಲೇ ಹೇಳ್ಬೋದು. ಆರೆಂಜ್ ಕಲರ್ ಇದು ಡ್ರೆಸ್ಸು ಸಖತ್ ಇಷ್ಟ ಆಯ್ತು. ಈ ಟಾಪ್ಸ್ನ ನಾನು ಆಲ್ರೆಡಿ ತೊಗೊಂಡು ಬಂದು ನಾನು ಭಾನುವಾರ ಸಂಡೇನೇ ಮನೆಗೆ ತೊಗೊಬಂದು ಎತ್ತಿಟ್ಕೊಂಡಿದ್ದೆ. ನಾನು ಸೋಮವಾರ ಬೆಳಗ್ಗೆ ಕೂಡ ಇದನ್ನೇ ಹಾಕ್ಕೊಂಡಿದ್ದೆ. ಇನ್ನು ಹೆಂಗಿದ್ರು ಅದೇ ಪ್ಲ್ಯಾನಿಂಗ್ ಇತ್ತು ವಿಡಿಯೋ ಮಾಡಬೇಕು ಅಂತೇಳಿ, ಅದನ್ನೇ ನಾನು ಕಲೆಕ್ಷನ್ಸ್ನ ತೋರಿಸ್ಬೇಕಂತ ಇದೆ, ಹಾಗಾಗಿ ಅದನ್ನೇ ತಂದಿದ್ದೆ. ನೋಡಿ, ಅದರಲ್ಲಿ ಇದು ಒಂದು ಕಲರ್ ಆಗಿರುತ್ತೆ. ನೋಡಿ, ಇದು ಎರಡನೇ ಕಲರ್ ಆಗಿತ್ತೆ. ಇದ್ರ ಇದ್ರ ಪ್ರೈಸ್ ನೀವು ಕೇಳೋದಾದರೆ ಓನ್ಲಿ ಸಿಕ್ಸ್ ನೈಂಟಿ ನೈನ್ಗೆ ಸಿಗ್ತಾ ಇದೆ. ಶಿಪ್ಪಿಂಗು ಎಕ್ಸ್ಟ್ರಾ ಆಗುತ್ತೆ ನಿಮಗೆ. ಕಲರ್ಸ್ ಎಲ್ಲ ಡಿಫ್ರೆಂಟಾಗಿದೆ, ಸೆವೆನ್ ಪ್ಯಾಟ್ರನ್ಸ್ ಇದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇದನ್ನು ಕೂಡ ನಿಮ್ಗೆ ಯಾರಿಗಾದ್ರೂ ಬೇಕಂದರೆ ಬುಕ್ ಮಾಡ್ಕೋಬೋದು. ಮತ್ತು ನನ್ನ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಕುಕ್ಕಿಂಗ್ ಕುಕ್ಕಿಂಗ್ ಕುಕ್ಕಿಂಗಿಂದೂ ನಾನು ಇದನ್ನು ಕೂಡ ಡೈಲಿ ವ್ಲಾಗ್ಸಲ್ಲೇ ಹಾಕಿರ್ತೀನಿ. ಮಿಕ್ಸ್ ಇರುತ್ತೆ ನಂದೆಲ್ಲ ವಿಡಿಯೋಸು. ಅಂದರೆ ನಾನು ಡೈಲಿ ವ್ಲಾಗ್ಸ್ ಏನು ಮಾಡ್ತೀನಿ ಅದೆಲ್ಲ ನಿಮಗೆ ಇದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಸೆವೆನ್ ಪ್ಯಾಟ್ರನ್ಸು ನಿಮಗೆ ತೋರಿಸ್ತೆ. ಇಷ್ಟು ಕಲೆಕ್ಷನ್ಸ್ ಇದೆ ಇದರಲ್ಲಿ. ಸೈಜು ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ. Thank you.